ಪತ್ರಿಕೆ ಪ್ರಕಟಣೆಗೆ ಬಂದಿರುವಂಥ ಎಲ್ಲ ಮಾಧ್ಯಮ ಪತ್ರಿಕಾಗೋಷ್ಠಿಯ ಮಿತ್ರರಿಗೆ ನಾನು ಎಲ್ಲರಿಗೂ ಸ್ವಾಗತ ಬಯಸ್ತೀನಿ. ಹಾಗೂ ನನ್ನ ಭಾಜಪ BJPಯ ನಗರ ಘಟಕದ ಉಪಾಧ್ಯಕ್ಷರಾದಂಥ ಕೇಶವ್ಜಿಗೆ ಸ್ವಾಗತ ಮಾಡ್ತೀನಿ. ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀ ಸುನೀಲ್ ಅವರಿಗೂ ಸ್ವಾಗತ ಕೊಡ್ತೀನಿ. ಹಾಗೆ ನಮ್ಮ ಕಾರ್ಯಕರ್ತ ಆದಂತಹ ಪ್ರವೀಣ್ ಅವರಿಗೂ ಸ್ವಾಗತ ಕೊಡ್ತೀನಿ. ಇವತ್ತಿನ ಪತ್ರಿಕೆ ಕೇಳಿಸ್ತಾ ಇಲ್ವಾ? ಇವತ್ತಿನ ಪತ್ರಿಕೆ ಪ್ರಕಟಣೆ ಬಗ್ಗೆ ಏನಂದರೆ, ಖಾಸಗಿ ಶಾಲೆಯಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರ. ಖಾಸಗಿ ಶಾಲೆಯಲ್ಲಿ ಸುಮಾರು ಮಂಡ್ಯ ಜಿಲ್ಲೆಯಲ್ಲಿ 357 ಖಾಸಗಿ ಶಾಲೆಗಳು ಅಧಿಕೃತವಾಗಿ, ಅನಧಿಕೃತವಾಗಿ ರಾಜ್ಯದಲ್ಲಿ 1600 ಇದೆ. ಅದಕ್ಕೆ ಕ್ರಮ ತಗೋಬೇಕು, ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅಂತ ಸರ್ಕಾರಕ್ಕೆ ಖಾಸಗಿ ಶಾಲೆಯ ಆಯುಕ್ತರು ತಿಳಿಸಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ, ಆದೇಶ ಮಾಡಿದ್ದಾರೆ. ಇದು ಯಾವುದೂ ಆಗಿಲ್ಲ ಮೊದಲನೇದು. ಎರಡನೇದು, ಅದೇ ರೀತಿ ಪ್ರತಿ ಶಾಲೆ ಆವರಣದಲ್ಲಿ ಸಾರ್ವಜನಿಕರಿಗೆ ಗೋಚರಿಸುವಂತೆ ಕಡ್ಡಾಯವಾಗಿ ಸರ್ಕಾರದಿಂದ ಹಾಗೂ ಆಯುಕ್ತರಿಂದ, ಶಿಕ್ಷಣ ಉಪ ವ್ಯವಸ್ಥಾಪಕ ನಿರ್ದೇಶಕರಿಂದ ಪ್ರತಿ ಶಾಲೆಯಲ್ಲಿ ಕನಿಷ್ಠ 6-10 ಅಳತೆಯುಳ್ಳ ಫ್ಲೆಕ್ಸ್ಗಳನ್ನು ಕಡ್ಡಾಯವಾಗಿ ಸಾರ್ವಜನಿಕ ಗೋಚರಿಸುವಂಗೆ ಅಳವಡಿಸಬೇಕು ಅಂತಲೂ ನಿಯಮ ಇದೆ, ಆದೇಶ ಮಾಡಿದ್ದಾರೆ. ಒಂದು ವೇಳೆ ಅಳವಡಿಸದೇ ಇದ್ದರೆ, ಒಂದು ವೇಳೆ ಅಳವಡಿಸದಿದ್ದಂಥ ಶಾಲೆಗಳಿಗೆ ಕನಿಷ್ಠ 1 ಲಕ್ಷ ರೂಪಾಯಿ ದಂಡ ವಿಧಿಸಬೇಕು. ಜಿಲ್ಲಾಧಿಕಾರಿಗಳಿಗೆ ಈ ಬಗ್ಗೆ ಒಂದು ಮನವಿ ಮಾಡಿದ್ದೀವಿ 30ನೇ ತಾರೀಕು 6ನೇ ತಿಂಗಳಲ್ಲಿ. ಜಿಲ್ಲಾಧಿಕಾರಿಗಳು ನಾವು ಕೊಡೋ ಲೆಟ್ರಿಗೆ ಸರಿಯಾದಂಥ ಸ್ಪಂದನೆ ಇಲ್ಲ, ಸರಿಯಾದಂಥ ಉತ್ತರ ಇಲ್ಲ, ಆರೈಕೆಯ ಉತ್ತರ, ಬೇಜವಾಬ್ದಾರಿತನದ ಉತ್ತರ, ಇದನ್ನೆಲ್ಲ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಜಿಲ್ಲಾಡಳಿತದಲ್ಲಿ ಯಾವುದೇ ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂತ ಎಲ್ಲ ಸುಮಾರು 57, 58 ಇಲಾಖೆಗಳಲ್ಲಿ ನೀವು ಯಾವುದೇ ಇಲಾಖೆಗೆ ಪತ್ರ ಬರೆದ್ರೆ 7 ದಿನದಲ್ಲಿ ಹಿಂಬರಹ ನೀಡ್ತಾ ಇಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ.
ನಾನು ಜಿಲ್ಲಾಧಿಕಾರಿಗಳಲ್ಲಿ ಸ್ಪಷ್ಟವಾಗಿ ಎಳೆ ಎಳೆಯಾಗಿ ಸರ್ಕಾರದ ಸಂಖ್ಯೆಗಳನ್ನು ಮತ್ತು ಆದೇಶಗಳನ್ನು ಉಲ್ಲೇಖ ಮಾಡಿ 1 ಲಕ್ಷ ರೂಪಾಯಿನ ದಂಡ ವಿಧಿಸಬೇಕು ಅಂತ ನಾನು ಮನವಿ ಮಾಡಿದ್ದೀನಿ. ಈವರೆಗೂ ಉತ್ತರ ಇಲ್ಲ. ಇದಕ್ಕೆ ನಾನು ಖಂಡಿಸ್ತೀನಿ ಇವರ ಧೋರಣೆಗೆ. ಆದರೂ ಆಮೇಲೆ ಮುಂದುವರೆದಂತೆ ಖಾಸಗಿ ಶಾಲೆಗಳು ಸುಮಾರು ರಾಜ್ಯದಲ್ಲಿ 1600 ಯಾವುದು ಅವರು ಅನುಮತಿ ತಗದೇ ನಡೆಸ್ತಾ ಇದ್ದಾರಲ್ಲ ಖಾಸಗಿ ಶಾಲೆಗಳು, ಇವಕ್ಕೆ ಫಸ್ಟು ಇವಕ್ಕೆ ಏನಿದೆ ಕ್ರಮ ವಹಿಸಬೇಕು. ಕ್ರಮ ವಹಿಸದೇ ಇದ್ರೆ ಮುಂದೊಂದು ದಿನ ಕ್ರಮ ವಹಿಸದಿದ್ದರೆ ಮುಂದೊಂದು ದಿನ ಲಕ್ಷ ರೂಪಾಯಿ ದಂಡ ಬಿದ್ದೇ ಬೀಳುತ್ತದೆ ಅನ್ನೋದನ್ನ ದೊಡ್ಡದಾಗಿ ಸ್ವತಃ ಜಿಲ್ಲಾಡಳಿತದವರು ಸತ್ಯಶೋಧ ಸಮಿತಿ ರಚನೆ ಮಾಡಿ, ಸತ್ಯಶೋಧ ಸಮಿತಿನ ರಚನೆ ಮಾಡಿ ಎಲ್ಲರಿಗೂ ದಂಡ ವಿಧಿಸಬೇಕು. ಯಾವ ಶಾಲೆನೇ ಯಾವ ಶಾಲೆ ನೀವು ಹೋದ್ರು ಖಾಸಗಿ ಶಾಲೆಯಲ್ಲಿ ಹಾಕಿಲ್ಲ. ಆಮೇಲೆ ಏಕರೂಪದಲ್ಲಿ ಶುಲ್ಕ ತಗೋಬೇಕು. ಏನಂದ್ರೆ ಉದಾಹರಣೆಗೆ 40,000 ರೂಪಾಯಿ ಪೇರೆಂಟ್ಸ್ ಏನು ಪೋಷಕರಿಗೆ ಹೇಳ್ತಾರೆ 40,000 ರೂಪಾಯಿ ತಗೋತೀವಿ ಅಂದ್ರೆ ಅದನ್ನು ಬಿಟ್ಟರೆ ಇನ್ಯಾವುದೇ ರೂಪದಲ್ಲೂ ಶುಲ್ಕ ತಗೊಳಂಗಿಲ್ಲ. ಬುಕ್ಕು ಕೊಡಿ, ಪೆನ್ಸಿಲ್ ಕೊಡಿ, ರಬ್ಬರ್ ಕೊಡಿ, ಮತ್ತೊಂದು ಅದೊಂದು ಇದೊಂದು ಅಂತ ಯಾವುದೇ ರೀತಿಯಂತ ಶುಲ್ಕ ಪ್ರಕಟಣೆ ತಿರ್ಗಾ ಮತ್ತೆ ಕೇಳಂಗಿಲ್ಲ ಅವರು. ಆದರೆ ಈ ವ್ಯವಸ್ಥೆ ಏನಾಗೋಗಿದೆ ಅಂದರೆ ಪ್ರತಿಯೊಂದು ವಿಷಯಕ್ಕೂ ತಿಂಗಳ ತಿಂಗಳಿಗೆ ಒಂದೊಂದು ಒಂದೊಂದು ಸಬು ಬೇಳಿ ಶುಲ್ಕ ಪೋಷಕರ ಹತ್ರ ರಕ್ತ ಹೀರುವಂತ ಕೆಲಸ ಮಾಡ್ತಾ ಇದ್ದಾರೆ ಇವರು. ಏಕರೂಪದಲ್ಲಿ ಶುಲ್ಕ ವಸೂಲಿ ಅಂದರೆ ಒಂದೇ, ಎಲ್ಲಾನು ಒಂದೇ ಮಾರ್ಗದಲ್ಲಿ, ವಾಹನ ಇರ್ಬೋದು, ಪುಸ್ತಕ ಇರಬಹುದು, ಬ್ಯಾಗ್, ಮತ್ತೊಂದು ಯಾವುದೇ ಒಂದು ಇರೋದು ಎಲ್ಲಾನು ಒಂದೇ ಏಕರೂಪದಲ್ಲಿ ಇವರು ಶುಲ್ಕವನ್ನು ತೆಗೆದುಕೊಳ್ಳಬೇಕು. ಆಮೇಲೆ ಪ್ರತಿ ಡಿಸೆಂಬರ್ ಒಳಗೆ ಕಡ್ಡಾಯವಾಗಿ ಅವರ ಶಾಲೆಗಳ ವೆಬ್ಸೈಟ್ ಮುಖಾಂತರ ನಮ್ಮ ಶಾಲೆಗಳಲ್ಲಿ ಇಂಥ ತರಗತಿಯಿಂದ ಇಂಥ ತರಗತಿವರೆಗೂ ಇಂತಿಂಥ ದರ ನಿಗದಿ ಮಾಡಿದ್ದೀವಿ ಅಂತ ಪ್ರಕಟಣೆ ಹೊರಡಿಸಬೇಕು. ಹೊರಡಿಸಿಲ್ಲ. ನಂತರ ಡಿಸೆಂಬರ್ ಒಳಗೆ ಈ ಕಾರ್ಯ ಆಗಬೇಕು. ಡಿಸೆಂಬರ್ ಒಳಗೆ ಮಾಡಿಲ್ಲ, ಕನಿಷ್ಠ ಯಾರು ಮಾಡಿಲ್ಲ ಡಿಸೆಂಬರ್ ಒಳಗೆ, ಅವರಿಗೆಲ್ಲರಿಗೂ ಜಿಲ್ಲಾಧಿಕಾರಿ ಖುದ್ದು ಭೇಟಿ ನೀಡಿ ಸತ್ಯಶೋಧ ಸಮಿತಿ ರಚನೆ ಮಾಡಿ ದಂಡ ವಿಧಿಸಬೇಕು. ನಂತರ ಶಿಕ್ಷಣ ಇಲಾಖೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ದುರಸ್ತಿ ಶಾಲೆಗಳು. 29,000 ಕೋಟಿಯನ್ನು ಇದಕ್ಕೆ ಮೀಸಲಿಟ್ಟಿದ್ದೀವಿ ಅಂತ ಶಿಕ್ಷಣ ಸಚಿವರು ಘೋಷಣೆ ಮಾಡಿದ್ದಾರೆ. ಶಿಕ್ಷಣ ಸಚಿವರು ಘೋಷಣೆ ಮಾಡಿರೋದು ನಮ್ಗೆ ಸ್ವಾಗತ. ಆದರೆ ಅದು ಕ್ರಮಬದ್ಧವಾಗಿ ಬಳಕೆ ಆಯ್ತಾ ಇಲ್ಲ. ಎಲ್ಲೆಲ್ಲಿ ಬಳಕೆ ಆಗಬೇಕು ಅದು ಆಗ್ತಾ ಇಲ್ಲ. ಆಮೇಲೆ ಶಾಲೆಗಳೇ ಸರ್ಕಾರಿ ಶಾಲೆ ಮಕ್ಕಳನ್ನ, ಖಾಸಗಿ ಶಾಲೆ ಸರ್ಕಾರಿ ಶಾಲೆ ಮಕ್ಕಳನ್ನ ಬೇರೆಡೆ ಖಾಸಗಿ ಕಾರ್ಯಕ್ರಮ ಮತ್ತೆ ಪುಸ್ತಕ ಕೊಡ್ತೀನಿ, ಬ್ಯಾಗ್ ಕೊಡ್ತೀನಿ, ಆಮೇಲೆ ಇನ್ನೊಂದು ಕಾರ್ಯಕ್ರಮವನ್ನ ಮಾಡಂಗೇ ಇಲ್ಲ. ಸರ್ಕಾರನೇ ರೂಲ್ಸ್ ಮಾಡಿರೋದು, ನಾನು ಹೇಳ್ತಾ ಇಲ್ಲ, ಸರ್ಕಾರನೇ ರೂಲ್ಸ್ ಮಾಡಿದೆ. ಅದನ್ನು ಅಷ್ಟೇ, ಅದನ್ನು ಮೀರಿ ಬ್ಯಾಗ್ ಕೊಡೋದು, ಬ್ಯಾಗ್ ಮೇಲೆ ಭಾವಚಿತ್ರ ಅಳವಡಿಸೋದು, ಇದೆಲ್ಲ ನಡೀತಾ ಇದೆ. ಇದೆಲ್ಲ ಖಂಡನೀಯ, ಇದೆಲ್ಲ ಮಾಡಬಾರ್ದು ಅಂತ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಜಿಲ್ಲೆಯಲ್ಲಿ ಎಷ್ಟೈತೆ?
57 ಅಧಿಕೃತವಾಗಿದ್ದಾರೆ, ಅನಧಿಕೃತ ಲೆಕ್ಕ ಇಲ್ಲ. ಟೋಟಲಿ ರಾಜ್ಯದಲ್ಲಿ 1600 ಅನಧಿಕೃತ ಇದೆ.
ಜಿಲ್ಲೆಯಲ್ಲಿ ಜಿಲ್ಲೆದು 357.
350 ಅಧಿಕೃತ.
ನೀವು ಆ ಥರದವು ಎಷ್ಟನ್ನು ಗುರುತಿಸಿದ್ದೀರಿ?
ಸರ್, ನಾವೆಲ್ಲ ಶಾಲೆ ಹತ್ರ ಭೇಟಿ ನೀಡಿದಾಗ ನಾವು ಏನಂದ್ರೆ ಯಾವ ಇಲ್ಲ ಇಲ್ಲ, ವರದಿ ಕೇಳಿದ್ವಿ.
ಪಟ್ಟಿ ಮಾಡಿದ್ದೀರಾ ಯಾವ್ಯಾವ ಅಂತ?
ಯಾರಿಗೆ? ಶಿಕ್ಷಣ ಇಲಾಖೆ ಅವ್ರಿಗೆ.
ಅಲ್ಲಪ್ಪ, ನೀವು ವಿಸಿಟ್ ಕೊಟ್ರಲ್ಲ, ಆಗ ಆ ಶಾಲೆಗಳು ಯಾವ್ಯಾವು ಅದು ಇದೆಯಾ ಪಟ್ಟಿ?
ಹೌದು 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 ಹೌದು. ನಾವು ಪಟ್ಟಿ ಮಾಡಿರೋದಲ್ಲ, ನಾವು ಪ್ರತಿ ಶಿಕ್ಷಣ ಇಲಾಖೆಯಲ್ಲಿ ವೆಬ್ಸೈಟ್ ಅಳವಡಿಸ್ತಾರಲ್ಲ ಪ್ರತಿ ವರ್ಷ.
ನೀವು ಪಟ್ಟಿ, ನಿಮ್ಮ ಹತ್ರ ಪಟ್ಟಿ ಇದೆಯಾ?
ಯಾವುದು ಶಾಲೆದಾ? ಶಾಲೆ 357ರದ್ದು ಸಿಗುತ್ತೆ ನಿಮ್ಗೆ ಪಟ್ಟಿ, ನಾನು ತಲುಪಿಸ್ಕೊಡ್ತೀನಿ ನಿಮ್ಗೆ.
ಅದು ಜನರಲ್ಲು ಈ ಥರದ.
ಅನಧಿಕೃತ ಪಟ್ಟಿ ಇಲ್ಲ. ಅನಧಿಕೃತ ಅಂದ್ರೆ ಪಟ್ಟಿ ಎಲ್ಲಿ ಮಾಡೋಕ್ಕಾಗುತ್ತೆ? ಅನಧಿಕೃತ ನಾವು ಸುಮಾರಿದೆ. ಸರ್ಕಾರನೇ 1600 ಇದು ಮಾಡಿದೀವಿ ಅಂತ ಗುರುತಿಸಿದೀವಿ ಅಂತ ಹೇಳಿದ್ದಾರೆ, ಇನ್ನೂ ಕ್ರಮ ಆಗಿಲ್ಲ. ಮಂಡ್ಯದಲ್ಲೂ ಇದ್ದಾವೆ ಸುಮಾರು ಮಂಟ ಸರಿಗಳು ಮಾಡ್ಕೊಂಡಿದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳದು, ಅವೆಲ್ಲ ಸುಮ್ಮನೆ ಅವರೇ ಇದು ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಕಂಡಂಗೆ ಎಷ್ಟು ಆಗಿದೆ ನಿಮ್ಮ ಕಂಡಂಗೆ
ನಮ್ಮ ಕಡೆ ಸುಮಾರಿದೆ. ಅವಕ್ಕೆ ಹೇಳಿದ್ವಿ ಇಲಾಖೆಗೆಲ್ಲ.
ಹೇಳಿ, ಒಂದಷ್ಟು ಹೆಸರುಗಳು ಹೇಳ್ತೀರಾ?
ಯಾವುದೋ ಒಂದು ಮಂಟ ಸರಿಗಳು, ಅದು ಹೆಸರು ನನಗೆ ಸರಿಯಾಗಿ ಜ್ಞಾಪನ ಇಲ್ಲ, ಅದು ಒಂದು ಮೂರ್ನಾಲ್ಕು ಇದೆ, ಅದು ಹೇಳ್ತೀವಿ ನಾವು, ಸಮಯ ಬಂದಾಗ ಹೇಳ್ತೀವಿ, ಖಂಡಿತ ಹೇಳ್ತೀವಿ.
ಈಗ ಸಮಯ ಬಂದಿಲ್ವಾ?
ಇಲ್ಲ ಇಲ್ಲ, ಅದು ಮಾಹಿತಿ ನಾವು ಏನಕ್ಕೆ ಅಂದರೆ ನಾವು ವರದಿ ಕೊಟ್ಟು ಅವರು ಪರಿಶೀಲನೆಯಲ್ಲಿ ಇದೆ, ಅದು ಯಾರು ಇಲಾಖೆ ಒಳಗೆ ಸರ್ ಅದನ್ನು ಚೆಕ್ ಮಾಡಿದ್ವಿ, ಕಳಿಸ್ಕೊಟ್ಟಿದ್ದಾರೆ, ಲೆಟರ್ ಹಾಕಿದ್ದಾರೆ ಅವರು, ಅನುಮತಿ ಕೊಡಬೇಕಾ ಕೊಡಬಾರ್ದಾ ಇನ್ನೂ ಇದು ಮಾಡಿಲ್ಲ ಅಂತ ಹೇಳೋರೆ. ಅದಕ್ಕೋಸ್ಕರ ನಾವು ಸುಮ್ಮನೆ ಪಾಪ ಅವ್ರಿಗೂ ತೊಂದರೆ ಕೊಡೋದು ಬೇಡ, ಅನಧಿಕೃತ ಆಗಿದ್ರೆ ಕ್ರಮ ತಗೊಳ್ಳೇಬೇಕು ಅಂತ DC ಅವರು ಕಂಪ್ಲೇಂಟ್ ಮಾಡಿದ್ರು. ಅದು.